ಕರ್ನಾಟಕದ ಎಲ್ಲ ಕುರಿಗಾರ ಬಂಧುಗಳಲ್ಲಿ ಒಂದು ವಿನಂತಿ ಏನಪ್ಪಾ ಅಂತಂದ್ರ, ಎಲ್ಲರೂ ಬಿಡೋದ್ ಬಿಟ್ಟು ಮೊದಲ ಕುರಿಗಾರರ ಐಡಿ ಕಾರ್ಡ್ ಮಾಡ್ಕೊಡ್ರಿ. ಈ ಗುರುತಿನ ಚೀಟಿಯನ್ನ ಮಾಡುವುದರಿಂದ ಏನೇನ್ ಅನುಕೂಲಗಳಿದಾವೆ ಅನ್ನೋದನ್ನ ಈ ವಿಡಿಯೋ ಮುಖಾಂತರ ನಿಮ್ಗೆ ಹೇಳಕ್ ಇಷ್ಟಪಡ್ತೇನೆ. ಯಾಕಂತಂದ್ರ ಮೊನ್ನೆ ಕರ್ನಾಟಕ ಸರ್ಕಾರ ಒಂದು ಕುರಿಗಾಹಿ ದೌರ್ಜನ್ಯ ಕಾಯ್ದೆಯನ್ನ ಜಾರಿಗೆ ತಂತು. ಆ ತರುವ ಉದ್ದೇಶ ಏನಪ್ಪಾ ಅಂತಂದ್ರ, ಎಲ್ಲೋ ಒಂದ್ ಕಡೆ ಕುರಿಗಾರರ ಮೇಲೆ ಆಗ್ತಕ್ಕಂಥ ದೌರ್ಜನ್ಯಗಳನ್ನ ತಡೆಯಲಿಕ್ಕೆ ಒಂದು ಕಾಯ್ದೆಯನ್ನ ಜಾರಿಗೆ ತಂದಿದೆ. ಅದಕ್ಕೆ ಸರ್ಕಾರಕ್ಕೆ ನಾವು ಕೂಡ ಅಭಿನಂದನೆ ಸಲ್ಲಿಸುವಂತದ್ದು. ಅದ್ರ ಜೊತೆ ಈ ಐಡಿ ಕಾರ್ಡ್, ಗುರುತಿನ ಚೀಟಿ ಅಥವಾ ಐಡಿ ಕಾರ್ಡ್ ಮಾಡೋದ್ರಿಂದ ಏನ್ ಲಾಭ ಅನ್ನೋದನ್ನ, ಅದು ಯಾಕೆ ಬೇಕು, ಒಂದ್ ವೇಳೆ ಅಟ್ರಾಸಿಟಿ ಕೇಸ್ ಆಗಿರ್ಬೋದು, ಆ ಒಂದು ದೌರ್ಜನ್ಯ ಕಾಯ್ದೆ ಅಡಿಯೊಳಗೆ ನಾವು ಬರ್ಬೇಕಪ್ಪ ಅಂತಂದ್ರ ಮೊಟ್ಟ ಮೊದಲಿಗೆ ಕಡ್ಡಾಯವಾಗಿ ಕುರಿಗಾರ ಐಡಿ ಕಾರ್ಡ್ ಇದ್ರೆ ಮಾತ್ರ ನಿಮ್ಮನ್ನ ಆ ಒಂದು ಕಾಯ್ದೆ ಒಳಗೆ ಒಳಪಡುವಂತ ಕುರುಬರಂತ ನಾವು ಅನ್ಬಹುದು. ಒಂದ್ ವೇಳೆ ಇಲ್ಲ ಅಂತಂದ್ರ ಆ ಕಾಯ್ದೆ ನಿಮಗೆ ಒಳಪಡುವುದಿಲ್ಲ, ಆ ಕಾಯ್ದೆ ನಿಮಗ ಅನ್ವಯಿಸುವುದಿಲ್ಲ. ಅದಕ್ಕ ಬಿಡೋದ್ ಬಿಟ್ಟ ನಿಜವಾದ ಕುರಿಗಾರ ಯಾರಿದ್ದೀರಿ, ನಿಮ್ಮ ಹತ್ತಿರದ ಪಶು ವೈದ್ಯರನ್ನ ಭೇಟಿ ಮಾಡ್ರಿ. ಅವ್ರ ಹತ್ರ ಅಪ್ಲಿಕೇಶನ್ ಸಿಗುತ್ತಾ, ಆ ಅಪ್ಲಿಕೇಶನ್ ಅನ್ನು ತಗೊಂಡೋಗಿ ನಿಮ್ಮ ಎಡಿ ಮತ್ತು ಡಿಡಿಗೆ ಸಲ್ಲಿಸ್ರಿ. ಒಂದ್ ವೇಳೆ ನೀವು ಸಲ್ಲಿಸದೆ ಹೋದ್ರೆ ನಿಮಗೆ ಯಾವುದೇ ನಂತರದೊಳಗೆ ಯಾವ್ದಂತ ಅನಾನುಕೂಲಗಳಾದ್ರೂ ಅಥವಾ ಏನೇ ನಿಮ್ಮ ಮೇಲೆ ದೌರ್ಜನ್ಯಗಳಾದ್ರೂ ಅಥವಾ ಏನೇ ಆದ್ರೂ ಕೂಡ ನೀವು ಆ ಒಂದು ಕಾಯ್ದೆ ಒಳಗೆ ಒಳಪಡುವುದಿಲ್ಲ. ಯಾರಿಗೆ ಗುರುತಿ ಚೀಟಿ ಇದೆಯೋ ಇದ್ದವರಿಗೆ ಮಾತ್ರ ಈ ಕಾಯ್ದೆ ನಮ್ಗ ಅನುಕೂಲ.